ಮಾರಲ್ ಸಪೋರ್ಟ್ ಕೊಡ್ಬೋದಲ್ಲ, ಏ ಮಾಡ್ತಾನೆ ಬಿಡು, ಅವ್ನ್ ಮಾಡ್ತಾನೆ ಬಿಡು ಅಂತ ಧೈರ್ಯ ಕೊಡ್ಬೋದು. ಯಾರು ಮಾಡ್ಲಿಲ್ಲ. ಓ ಮುಳುಗಿಸ್ಬಿಡ್ತಾನೆ ಮಗ, ಮುಳುಗಿಸ್ಬಿಡ್ತಾನೆ, ಹಿಂಗೆಲ್ಲ ಮಾತಾಡೋರು.
ಅಯ್ಯೋ,
ಓಕೆ, ಸಂತೋಷ ಆಯ್ತು. ನಾನ್ ಕಷ್ಟಪಟ್ಟಿದ್ದಕ್ಕೆ ಅಲ್ಲಿ I can see ಅವನ್ನ ಖುಷಿ ನೋಡಿದಾಗ ಅದು
ಮಕ್ಳ ಏಳಿಗೆ ನೋಡಿದಾಗ ತುಂಬಾ ಖುಷಿ ಆಗತ್ತಲ್ಲಮ್ಮ.
ನಮ್ಗೆ ಆ ರಿವಾರ್ಡ್ ಇನ್ನೇನು ಬೇಡ ನಮ್ಗೆ, ಅದೊಂದು ಆಸ್ಕರ್. ಆಂಟಿ ಎಲ್ಲಿದ್ದೀರಾ, ಯಾರೋ ಬಂದು ಆದಿತ್ಯನ್ ಹೊಡೆದ್ಬಿಟ್ರು ಅಂತ ಕೌನ್ಸಿಲರ್ ಮಗ ನನಗ್ ಫೋನ್ ಮಾಡ್ದ. ಆಂಟಿ ಇವರೇ ಆದಿತ್ಯನ್ ಹೊಡೆದ್ರು ಅಂದ ತಕ್ಷಣ ನಾನು ಹೋಗಿ ಶರ್ಟ್ ಉಟ್ಕೊಂಡು ಫೈಡ್ ಅಂತ ಒಂದು ಹೊಡೆದೆ. ಹೊಡೆದೇ ಬಿಟ್ಟೆ. ನಮ್ಮ ಅಣ್ಣ ಸುಮ್ಮನೆ ನಿಂತಿದ್ದಾನೆ. ನಾನ್ ಫೈಡ್ ಅಂತ ಹೊಡೆದೆ, ಅವ್ನು ಹೇಳ್ತಿದ್ದಾನೆ ಅಮ್ಮ ಮಗ ಇವ್ರು ಒಂದೇ ತರ ಇದ್ದೀರಾ ಅಂತ.
ನೂರೊಂದು ನೂರೊಂದು ನೆನಪು.
3.5 ವರ್ಷ ನನ್ ಮಗ ಬರ್ಲೇ ಇಲ್ಲ.
ಇಂಡಿಯಾಗೆ ಬರ್ಲೇ ಇಲ್ಲ,
ಇಲ್ಲ, ಯಾಕೆಂದ್ರೆ ಲಾಕ್ ಡೌನ್ ಆಗಿತ್ತು, ಬಾರ್ಡರ್ಸ್ ಎಲ್ಲ ಕ್ಲೋಸ್ ಆಗಿತ್ತು. ಆ ಒಂದು ಗ್ರಾಜುಯೇಷನ್ ಡೇಗೆ ನನ್ಗೆ ಎಷ್ಟು ಇಷ್ಟ, ನಾನು ಹೋಗ್ಬೇಕು, ಅವನು ಇದು ಡಿಗ್ರಿ ತಗೊಳ್ಳೋದನ್ನ ನಾನು ನೋಡ್ಬೇಕು ಅಂತ.
ಡಿಗ್ರಿ ತಗೊಳಕ್ ನೋಡ್ಬೇಕು,
ಬಟ್ ನಾನು ವೆರಿ ಅನ್ಫಾರ್ಚುನೇಟ್, ಆ ಟೈಮಲ್ಲಿ ಮೋಸ್ಟ್ಲಿ ಎಲ್ಲಾ ಪೇರೆಂಟ್ಸು ಹಂಗೆ ಇದ್ರು ಅನ್ಸುತ್ತೆ, ಹೋಗಕ್ಕಾಗ್ಲಿಲ್ಲ. ಅವನು ಕೇಳ್ದ, ನಾನು ಅದನ್ನ ಪೋಸ್ಟ್ಪೋನ್ ಮಾಡ್ಲಾ ಅಂದ. ಬೇಡ ಬೇಡ ನೀನ್ ತಗೋ, ನೆಕ್ಸ್ಟ್ ಟೈಮ್ ನಾನು ಬರ್ತೀನಿ ಬಿಡು ಅಂತ ತಗೊಂಡ. ಅದಾದ್ಮೇಲೆ ಅವನೇನಂದ್ರೆ, ಅಮ್ಮ ನಾನು ಇಂಡಿಯಾ ಕಾಲಿಡ್ಬೇಕು ಅಂದ್ರೆ ಆ ನಿಂದು ಲೋನ್ ಪೂರ್ತಿ ತೀರಿಸ್ಬಿಟ್ಟೆ ನಾನು ಇಂಡಿಯಾ ಕಾಲಿಡೋದು ಅಂತ. ಹಂಗೆ ಮಾಡ್ದ. ಅವನು ಲಾಸ್ಟ್ ಇಯರ್ ಬಂದ. ಲಾಸ್ಟ್ ಇಯರ್ ಅಂದ್ರೆ 2022 ಡಿಸೆಂಬರ್ ಅಲ್ಲಿ ಬಂದ. ಬಂದ್ಬಿಟ್ಟು ಬರಕ್ ಮುಂಚೆ ಒಂದು 4 ಲಕ್ಷ ಇತ್ತು ಲಾಸ್ಟ್ ಬ್ಯಾಲೆನ್ಸ್. ಅದನ್ನ ಕಳಿಸ್ಬಿಟ್ಟು ತೀರಿಸ್ಬಿಟ್ಟು ಪತ್ರ ತಗೊಂಡ್ ಕೈಲಿ ಇಟ್ಕೊಂಡು ನಾನು ಬರುವಾಗ ತೋರ್ಸ್ಬೇಕು ನೀನು ಅಂತ. ಸರಿ ಅಂತ ನಾನು ಹಂಗೆ ಮಾಡ್ದೆ. ಪಾಪ ಬಂದ, ಆಯ್ತಾ. ನನಗದು ಖುಷಿ ಆಯ್ತು. ಯಾಕಂದ್ರೆ ಹೇಳ್ಕೊಳ್ಳೋರು ನನ್ನ ರಿಲೇಟಿವ್ಸೇ, ನನ್ಗೆ ಯಾರು ಸಹಾಯ ಮಾಡ್ಲಿಲ್ಲ, ಸಪೋರ್ಟ್ ಮಾಡ್ಲಿಲ್ಲ, ಒಂದು ಲೈಕ್ ಬೆನ್ನೆಲುಬಾಗಿ ಯಾರು ಇಲ್ಲ.
ಬೆನ್ನೆಲುಬಾಗಿ ನಿಂತ್ಕೊಳ್ಳಿಲ್ಲ
ನನ್ಗೇನ್ ದುಡ್ಡು ಕಾಸು ಏನೋ ನೀನ್ ಕೊಟ್ಟು ಹೆಲ್ಪ್ ಮಾಡ್ಬೇಡಿ, ಅಟ್ಲೀಸ್ಟ್ ಒಂದು ಸಪೋರ್ಟ್, ಮಾರಲ್ ಸಪೋರ್ಟ್ ಕೊಡ್ಬೋದಲ್ಲ.
ಎಮೋಷನಲಿ, ಮಾರಲಿ.
ಏ ಮಾಡ್ತಾನೆ ಬಿಡು, ಅವ್ನ್ ಮಾಡ್ತಾನೆ ಬಿಡು ಅಂತ ಧೈರ್ಯ ಕೊಡ್ಬೋದು. ಯಾರು ಮಾಡ್ಲಿಲ್ಲ. ಓ ಮುಳುಗಿಸ್ಬಿಡ್ತಾನೆ ಮಗ, ಮುಳುಗಿಸ್ಬಿಡ್ತಾನೆ, ಹಿಂಗೆಲ್ಲ ಮಾತಾಡೋರು.
ಅಯ್ಯೋ,
ನನ್ಗೆ ಅವಾಗ ತುಂಬಾ ಬೇಜಾರಾಗೋದು ಅದು. ಬಟ್ ಆ ಹುಡುಗ ವೆರಿ ಫರ್ಮ್ ಮೈಂಡ್ ನನ್ ಮಗ. ನಾನಾದ್ರೂ ಸ್ವಲ್ಪ ಸ್ವಲ್ಪ ಯಾರಾದ್ರೂ ಇದ್ ಮಾತಾಡಿದ್ರೆ ನಾನು ಕರ್ಗೋಗ್ತೀನಿ, ಅವನು ಹಂಗಲ್ಲ, ವೆರಿ ಫರ್ಮ್ ಮೈಂಡ್. ಸೊ ಅವನು ಎಲ್ಲ ತೀರಿಸ್ಬಿಟ್ಟು ಬಂದ. ಇವತ್ತು ಅದಾದ್ಮೇಲೆ ಹೋಗ್ಬಿಟ್ಟು ಅವನು 800 ಜನ ಕಾಲ್ಫಾರಲ್ಲಿ 800 ಜನ ಇದ್ರು ಲಿಸ್ಟ್ ಅಲ್ಲಿ. ನಂದು ಬರೀ ಒಂದೇ ವರ್ಷ ನಾನು ಸಿವಿಲ್ ಅಲ್ಲಿ ಇಲ್ಲಿ ಕೆಲಸ ಮಾಡಿರೋದು, ಪ್ರೈವೇಟ್ ಅಲ್ಲಿ ಮಾಡ್ದ. ಅದಾದ್ಮೇಲೆ ಕಂಪ್ಲೀಟ್ ಆದ್ಮೇಲೆ ಅವನ MS complete ಆದ್ಮೇಲೆ ಸಿವಿಲ್ ಅಲ್ಲಿ ಒಂದ್ ವರ್ಷ ಪ್ರೈವೇಟ್ ಅಲ್ಲಿ ಮಾಡ್ದ. ನೆಕ್ಸ್ಟ್ ಗೌರ್ಮೆಂಟ್ ಅಪ್ಲೈ ಮಾಡಿದಾಗ 800 ಜನ ಇದ್ರು. ಅಲ್ಲಿ ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೇಕು ಸಿವಿಲ್ ಅಲ್ಲಿ ಅಂತಿತ್ತು. ಬಟ್ ಇವನಿಗೆ ಒಂದೇ ವರ್ಷ ಇದ್ದಿದ್ದು ಅಲ್ಲಿ. ಆದ್ರೂನು ಆ 800ರಲ್ಲಿ ಇವನ್ನೇ ಸೆಲೆಕ್ಟ್ ಆಗಿತ್ತು.
ಸೂಪರ್,
17 ಕ್ವೆಶನ್ ಕೇಳಿದ್ರಮ್ಮ, 17ರಲ್ಲಿ 15 ನಾನು ಹೇಳ್ಬಿಟ್ಟೆ, ಕರೆಕ್ಟಾಗಿ ನಾನು ಆನ್ಸರ್ ಮಾಡಿದೆ. ಒಂದಂತೂ ವೆರಿ ಟ್ರಿಕ್ಕಿ, ಯಾರೂ ಆನ್ಸರ್ ಮಾಡಿರ್ಲಿಲ್ಲ, ನಾನೇ ಮಾಡಿದ್ದು ಅಂದ. Very hard worker.
very nice, so happy. ಅಂದ್ರೆ
ತುಂಬಾ ಖುಷಿ ಆಗುತ್ತೆ ನನಗೆ. I am very proud. ನಾನು ಕಷ್ಟಪಟ್ಟಿದ್ದಕ್ಕೂ ನನಗೆ ತುಂಬಾ ಖುಷಿ ಆಯ್ತು ನನಗೆ.
ಗೊತ್ತಾಗತ್ತೆ ನಿಮ್ಮ ಮಾತುಗಳಲ್ಲಿ.
ಓಕೆ, ಸಂತೋಷ ಆಯ್ತು ನಾನು ಕಷ್ಟಪಟ್ಟಿದ್ದಕ್ಕೆ. ಅಲ್ಲಿ I can see ಅವನ್ನ ಖುಷಿ ನೋಡಿದಾಗ ಅದು
ಮಕ್ಳ ಏಳಿಗೆ ನೋಡಿದಾಗ ತುಂಬಾ ಖುಷಿ ಆಗತ್ತಲ್ಲಮ್ಮ.
ನಮ್ಗೆ ಆ ರಿವಾರ್ಡ್ ಇನ್ನೇನು ಬೇಡ ನಮ್ಗೆ, ಅದೊಂದು ಆಸ್ಕರ್ ಪ್ರಶಸ್ತಿ ಕೊಟ್ಟಂಗೆ ಮಕ್ಕಳಲ್ಲಿ ತಲೆ ಎತ್ಕೊಂಡು ನಿಂತಾಗ ನಮ್ಗೆ ಖುಷಿ ಆಗುತ್ತೆ. So I very happy in that. So ಆಯ್ತು, ಇನ್ನೇನಿಲ್ಲ, ಅವನಿಗೊಂದು ಮದುವೆ ಮಾಡಿ ಅವನು ಸೆಟಲ್ ಮಾಡಬೇಕು, ಅದು ನಡೀತಾ ಇದೆ.
ಸೂಪರ್. ಆಮೇಲೆ ನಿಮ್ಮ ಮೊಮ್ಮಗುಗೆ ಸಂಸ್ಕೃತ ಪಾಠ ಹೇಳ್ಕೊಡ್ಬೇಕು ನೀವಿನ್ನು.
ಸಂಸ್ಕೃತ ಇಲ್ಲಿದ್ರೆ, ಅಲ್ಲಿದ್ರೆ ಇಲ್ವಲ್ಲ, ಅಲ್ಲಿ ಸಂಸ್ಕೃತ ಇಲ್ವಲ್ಲ, ಕನ್ನಡ ಇದೆಯಂತೆ, ಕನ್ನಡ ಇದೆ.
ಅಲ್ಲಿ ಹೋಗಿ ಹೇಳ್ಕೊಡ್ಬೋದಲ್ಲ ಅವಾಗ. ಕನ್ನಡ ಇದೆ. ನೀವು ಆಸ್ಟ್ರೇಲಿಯಾ ಹೋಗಿದ್ರಮ್ಮ? ನೀವು ಹೋಗಿದ್ರ?
ಈಗ ಲಾಸ್ಟ್ 1.5 month back ಹೋಗ್ಬಿಟ್ಟು ಬಂದೆ.
ಓಕೆ,
ಎಲ್ಲ ಕಡೆ ನನ್ ಕರ್ಕೊಂಡೋಗಿ ಸುತ್ತಿಸಿ ಸಿಡ್ನಿ, ಅವನಿರೋದು ಆಡ್ಲೇಡ್ ಅಲ್ಲಿ,
ಅಡ್ಲೈಡ್ ಅಲ್ಲಿ. ಓಕೆ,
ಸಿಡ್ನಿ, ಮೆಲ್ಬರ್ನ್, ಗ್ಯಾಂಬಿಯರ್, ಪರ್ತ್ ಹೋಗಿಲ್ಲ.
ಪರ್ತು.
ಈ ಕಡೆ ಎಲ್ಲ ಹೋಗಿ ನಾನು ಬರೀ 2 ವೀಕ್ಸ್ ಅಲ್ಲಿ ಹೋಗ್ಬಿಟ್ಟು ಬಂದಿದ್ದು. ಯಾಕಂದ್ರೆ ನನ್ಗಿಲ್ಲಿ 2 ಸೀರಿಯಲ್ ಮಾಡ್ತಿದ್ನಲ್ಲ, ಒಂದ್ ಸೀರಿಯಲ್ ಆಗಾಗ್ಲೇ ಫಿನಿಶ್ ಆಗಿತ್ತು ನಮ್ಮಲಚ್ಚಿ. ಅವರು ಹೇಳಿದ್ರು ಹೋಗ್ಬಿಟ್ಟು ಬನ್ನಿ ಮೇಡಮ್ ಅಂದ್ರು, ಸರಿ ಅಂತ ಹೊರಟೆ. ಇವ್ರದಿತ್ತಲ್ಲ, ಹಾಗಾಗಿ ಲಕ್ಷ್ಮೀ ನಿವಾಸ, ಸೊ ಹಾಗಾಗಿ ಬೇಗ ಬರ್ಬೇಕಾಯ್ತು. ಈಗ ಮತ್ತೆ ಹೋಗ್ತಿದ್ದೀನಿ ಸೆಪ್ಟೆಂಬರಲ್ಲಿ.
ಎಸ್ ಮಾ. ಅಂದ್ರೆ ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ನಿಮಗೆ ಎಲ್ಲೋ ಮಿಸ್ ಆದಂತ ಆ ಪೇರೆಂಟಲ್ ಕೇರಿಂಗ್, ಮದರ್ ಕೇರಿಂಗು ಅಥವಾ ಆ ಲವ್, ಅದನ್ನ ಇಂಟ್ರೆಸ್ಟ್ ಜೊತೆಗೆ ಸೇರಿ ನೀವು ನಿಮ್ಮ ಮಗನ ಕೊಟ್ಟಿದ್ದೀರಾ ಅಲ್ವಾ? ಒಂದು ನಾವಾಗ್ಲೇ ಕ್ಯಾಶುವಲ್ ಆಗಿ ಮಾತಾಡ್ತಾ ನೀವು ಹೇಳ್ತಾ ಇದ್ರಿ, ನನ್ನ ಮಗನ್ನ ಪಾಪ ನಾನು ಕೂಡ ಅವಾಗ ನಿಮಗೆ ವಾಯ್ಸ್ ಜಾಯಿನ್ ಆದೆ, ಎಲ್ಲೂ ಕೂಡ ತುಂಬಾ ಒಂಥರ ಹಿಡಿದಿಟ್ಬಿಟ್ಟು ಬೆಳೆಸ್ದೆ ನಾನು ಅಂತ ನೀವು ಹೇಳಿದ್ರಿ. ಅವಾಗ ನಾನು ಹೇಳಿದೆ, ಅಮ್ಮ ನಮಗೆ ಹೆಣ್ಮಕ್ಳಿದ್ದು ಹೆಣ್ಮಕ್ಳನ್ನ ಬೆಳೆಸೋದು ಒಂಥರ ಕಷ್ಟ ಅಂದ್ರೆ ಗಂಡು ಮಕ್ಳು ಬೆಳೆಸೋದು ಇನ್ನೊಂದು ಕಷ್ಟ. ಸೊ ಒಂದು ಗೋವಾಗೆಲ್ಲ ಹೋಗ್ಬೇಕು ಅಂತಂದಾಗ ನೀವು ಜೊತೆಗೆ ಹೋಗ್ತಿದ್ರಿ.
ನಾನು ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮ್ಗೆ. ನಾನು ಏನಂದ್ರೆ ಅವನ್ಗೆ ಅವಾಗ PU ನಲ್ಲಿ ಕ್ರೈಸ್ಟ್ ಕಾಲೇಜಲ್ಲಿ ಹಾಕಿದ್ದೆ. ನಾನು ಜ್ಯೋತಿ ನಿವಾಸಲ್ಲಿ ಓದಿದ್ದು. ನಾನು ಯಾವಾಗ್ಲೂ ಆ ಕಡೆ ಎಲ್ಲ ಪಾಸ್ ಆಗುವಾಗ ಚಿಕ್ಕ ವಯಸ್ಸಿಂದ ಅವನಿಗೆ ನಾನು ನಿಮ್ಗೆ ಇದೇ ಕಾಲೇಜಲ್ಲಿ ಹಾಕೋದು, ಇದೇ ಕಾಲೇಜಲ್ಲಿ ಹಾಕೋದು, ಕ್ರೈಸ್ಟ್ ಕಾಲೇಜ್ ತೋರಿಸ್ತಿದ್ದೆ. ಸೊ ಅವ್ನ ಮೈಂಡಲ್ಲಿ ಬಂದ್ಬಿಟ್ಟಿತ್ತು ಪ್ರಿಪೇರ್ಡ್, ನಾನು ಇದೇ ಕಾಲೇಜು ಅಂದ್ಬಿಟ್ಟು. ಕೊನೆಗೆ ನಾನು ಅಲ್ಲೇ ಹಾಕ್ದೆ PUಗೆ ಅವನಿಗೆ. ನಾವು ಅಲ್ಲೇ BTM ಅಲ್ಲೇ ಇದ್ದಿದ್ದು, 1 ಕಿಲೋಮೀಟರ್ ಡಿಸ್ಟೆನ್ಸ್ ಹಿಂದ್ಗಡೆನೆ ಇರ್ತಿತ್ತು BTM layout. So ನಾನು ಸರಿ ಮಗ ಕಾಲೇಜ್ ಹಾಕ್ತಾನೆ ಸರಿದ್ದ, ಏನೊಂದು 1 ತಿಂಗಳ 2 ತಿಂಗಳಾಗಿತ್ತು ಫಸ್ಟ್ PUC.
ಹಾ,
ಅಲ್ಲಿ ಏನೋ ಪ್ರಾಬ್ಲಮ್ ಆಗಿ ಇವರು ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಗ್ರೂಪ್ಗೂ ಈ ಗ್ರೂಪ್ಗೂ ಏನೋ ಒಂದು ಕಿತ್ತಾಟ ಶುರುವಾಗಿದೆ. ಆ ಗ್ರೂಪ್ ಅಲ್ಲಿರೋ ಹುಡುಗಿ ಈ ಗ್ರೂಪ್ ಅಲ್ಲಿರೋ ಇವ್ರ ಕ್ಲೋಸ್ ಫ್ರೆಂಡ್ ಒಂದು ಹುಡುಗಿಗೆ ಏನೋ ಬೈದೋ ಏನೋ ಕೆಟ್ಟದಾಗ ಏನೋ ಮಾತಾಡ್ಬಿಟ್ಟಿದ್ಲಂತೆ. ಅದಕ್ಕೆ ಇವ್ರು ಹೋಗ್ಬಿಟ್ಟು ಅವಳಿಗೆ ಇವ್ರು ಸಪೋರ್ಟ್ ಮಾಡಕ್ಕೆ ಹೋಗಿ ಅವಳಿಗೆ ಏನೋ ಅಂದ್ಬಿಟ್ಟಿದ್ದಾನೆ ಕ್ಯಾಂಟೀನ್ ಅಲ್ಲಿ.
ಓಕೆ,
ಅವಳು ಏನ್ ಮಾಡಿದಾಳೆ, ಇಬ್ರು ದೊಡ್ಡ ದೊಡ್ಡ ಇಂಜಿನಿಯರ್ ಸ್ಟೂಡೆಂಟ್ಸ್ ಅವಳ ಕಸಿನ್ಸ್ ನ ಕರ್ಕೊಂಡ್ ಬಂದ್ಬಿಟ್ಟಿದ್ದಾಳೆ.
ಕ್ಲಾಸ್ ಅವರ್ಸ್ ಆದ್ಮೇಲೆ. ಪಾಪ ಇವನ್ ಬಂದಿದ್ದಾನೆ, ಕ್ಲಾಸ್ ಇಂದ ಹೊರಗಡೆ ಬಂದಿದ್ದಾನೆ, ಬೈಕ್ ತಗೊಳಕ್ ಹೋಗಿದ್ದಾನೆ ಕೆಳಗೆ ಸೆಲ್ಲರಲ್ಲಿ. ಆ ಹುಡುಗರು ಬಂದು ಅಲ್ಲಿ ಅವನ್ಗೆ ಏನಾದ್ರು ಮಾಡಿ ಹೊಡೆದ್ರೆ ತಪ್ಪಾಗುತ್ತೆ ಕ್ಯಾಂಪಸ್ ಅಲ್ಲಿ ಅಂತ ಶರ್ಟ್ ಪಟ್ಟಿ ಹಿಡ್ಕೊಂಡು ಅಲ್ಲಿಂದ ಒಂದು ಸುಮಾರು ಒಂದು 100 ಮೀಟರ್ ಹೊರಗಡೆ ಬರ್ಬೇಕು, ಕ್ರೈಸ್ಟ್ ಕಾಲೇಜ್ ಒಳಗಿಂದ ರೋಡ್ ಬರ್ಬೇಕಂದ್ರೆ ದರ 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 ಎಳ್ಕೊಂಡ್ ಬಂದಿದ್ದಾರೆ.
ಕ್ಯಾಂಪಸ್ ಅಲ್ಲಿ
ಎಳ್ಕೊಂಡ್ಬಂದು ಹೊರಗಡೆ ಬಂದ್ಬಿಟ್ಟು ಅಲ್ಲಿ ಹಿಡ್ಕೊಂಡು ಪಟ ಪಟ ಹೊಡೆದ್ಬಿಟ್ಟಿದ್ದಾರೆ ಇವನ್ಗೆ. ಇವನೇನು, ಇವನು ಜೋರಿದ್ದಾನೆ, ಇವನೇನ್ ಬಿಟ್ಟಿಲ್ಲ, ಇವನು ಇದ್ ಮಾಡಿದಾನೆ. ಅಷ್ಟ್ರಲ್ಲಿ ಏನ್ ಮಾಡಿದಾರೆ, ಅಲ್ಲಿ ಕೆಲವರು ಹುಡುಗರೆಲ್ಲ ಇದ್ದವರು, ಇವನ್ ಕ್ಲೋಸ್ ಫ್ರೆಂಡು ಅವನ್ ಕೌನ್ಸಿಲರ್, ಆ ಏರಿಯಾ ಕೌನ್ಸಿಲರ್ ಮಗ, ಇವನ್ ಕ್ಲೋಸ್ ಫ್ರೆಂಡ್ ಆ ಗ್ಯಾಂಗಲ್ಲಿ ಇದ್ದ, ಅವನ ಜೊತೆಲಿದ್ದ. ಆ ಹುಡುಗನ್ ಇವನ್ ಜೊತೆ ನೋಡಿದ ತಕ್ಷಣ, ಇವರು ಅವರು ಕೌನ್ಸಿಲರ್ ಮಗ ಅಲ್ವಾ, ಅವ್ರ ಫ್ರೆಂಡ್ ಅಲ್ವಾ, ಈ ಹುಡುಗನ್ ಯಾರೋ ಹೊಡಿತಾ ಇದಾರೆ ಅಂದ್ಬಿಟ್ಟು ಅವರೆಲ್ಲ ಬಂದು ಬಿಡಿಸಿ, ಅವರೆಲ್ಲ ಅವ್ನಿಗೆ ರಪ್ಪ ರಪ್ಪ ಹೊಡೆದು ಎಲ್ಲ ಆಗಿ ಗಲಾಟೆ ಆಗಿತ್ತು. ಆ ಟೈಮ್ನಲ್ಲಿ ನಾನು ನನ್ನ ಎಲ್ಡರ್ ಬ್ರದರ್ ಇಬ್ರು ನಮ್ದೇನೋ ಒಂದು ಅಫಿಷಿಯಲ್ ಕೆಲಸ ಇತ್ತು ಅಂತ ನಾನು ಅದೇ ರೋಡಲ್ಲಿ ಪಾಸ್ ಕಾರ್ ಓಡಿಸ್ಕೊಂಡು ಬರ್ತಾ ಇದ್ದೀನಿ. ಕಾಲ್ ಬಂತು, ಆಂಟಿ ಎಲ್ಲಿದ್ದೀರಾ, ಯಾರೋ ಬಂದು ಆದಿತ್ಯಂಗ್ ಹೊಡೆದ್ಬಿಟ್ರು ಅಂತ ಕೌನ್ಸಿಲರ್ ಮಗ ನನಗ್ ಫೋನ್ ಮಾಡ್ದ. ನಾನು ಅಲ್ಲೇ ಪಾಸ್ ಮಾಡ್ತಾ ಇದ್ದೀನಿ, ಮಿಲ್ಕ್ ಡೈರಿಯಿಂದ ಹಿಂಗ್ ಬರ್ತಾ ಇದ್ದೀನಿ. ಅಯ್ಯೋ ಮಗ ಅಲ್ಲಿ ಸೇಫ್ ಆಗಿದ್ದಾನೆ ಅಂತ ನಾವು ನಮ್ ಕೆಲಸ ಮಾಡ್ಕೊಂಡಿರ್ತೀವಿ, ಏನಪ್ಪಾ ಇದು ಅಂದ್ಬಿಟ್ಟು ನಾನೇನ್ ಮಾಡ್ದೆ, ಯೂಟರ್ನ್ ತಗೊಂಡು ಕಾಲೇಜ್ ಒಳಗೆ ಹೋಗಿ ನಿಲ್ಲಿಸ್ಬಿಟ್ಟು, ನಮ್ಮ ಅಣ್ಣನ ಜೊತೆಲೆ ಬಂದಿದ್ದಾರೆ. ಯಾರು ಯಾರು ಅಂದ್ರೆ ಆ ಇಬ್ರು ಹುಡುಗರು ಅಲ್ಲಿ ನಿಂತಿದ್ರು. ಅವನು ಕೌನ್ಸಿಲರ್ ಮಗ, ಆಂಟಿ ಇವರೇ ಆದಿತ್ಯನ್ ಗುಡಿದ್ರು ಅಂದ ತಕ್ಷಣ ನಾನು ಹೋಗಿ ಶರ್ಟ್ ಹಿಡ್ಕೊಂಡು ಫೈಟ್ ಅಂತ ಒಂದು ಹೊಡೆದೆ. ಹೊಡೆದೇ ಬಿಟ್ಟೆ. ನಮ್ಮ ಅಣ್ಣ ಸುಮ್ಮನೆ ನಿಂತಿದ್ದಾನೆ, ಬಂದು ಏನು ಕೇಳಿಲ್ಲ, ಏನು ಅಂತಾನೂ ಕೇಳಿಲ್ಲ. ನಾನ್ ಫೈಟ್ ಅಂತ ಹೊಡೆದೆ. ಅವನು ಹೇಳ್ತಿದ್ದಾನೆ, ಅಮ್ಮ ಮಗ ಇವ್ರು ಒಂದೇ ತರ ಇದ್ದೀರಾ ಅಂತ. ನನಗೆ ಏನಂದ್ರೆ, ಏನ್ ನನ್ ಮಗ ನೀನ್ ಏನ್ ಹೊಡಿಯೋದು, ಯಾಕೆ ಹೊಡ್ದೆ, he's not that kind of boy, ನೀನ್ ಅದಂಗ್ ಹೊಡೆದೆ ನೀನು ಕಾಲೇಜ್ ಒಳಗ್ ಬಂದು ಅಂದ್ಬಿಟ್ಟು ನೆಕ್ಸ್ಟ್ ಅದೊಂದು ದೊಡ್ಡ ಗಲಾಟೆ ಆಗಿ, ಆಮೇಲೆ ನೆಕ್ಸ್ಟ್ ಪ್ರಿನ್ಸಿಪಾಲ್ ಎಲ್ಲ ಕರೆದು ಎಲ್ಲ ಆದಾಗ ಅವ್ರು CCTV footage check ಮಾಡಿದಾಗ ಅವ್ರಿಗೆ ಗೊತ್ತಾಗಿದೆ ಆ ಹುಡುಗನ ದರ್ದರ ಅಂದ್ರೆ ನನ್ ಮಗನ ಹೇಳ್ಕೊಂಡು ಹೋಗಿರೋದು.
ಎಳ್ಕೊಂಬಂದು
ಅದು ಗೊತ್ತಾದಾಗ ಆಮೇಲೆ ಅವರು ಎಲ್ಲ ಕರೆದು ಮಾತಾಡಿ, ಅವ್ರ ಆ ಹುಡುಗಿ ತಾಯಿ ಇದೆಯಲ್ಲ ಇನ್ನೊಂದು ಹುಡುಗಿ, ಅವ್ರೇನೋ ದೊಡ್ಡ ಪೋಸ್ಟಲ್ಲಿ ಇದ್ರಂತೆ, ಆ ಹುಡುಗಿಗೆ ರೆಸ್ಟಿಗೇಟ್ ಮಾಡಿ ಅಂತ. ನಾನು ಅದ್ ಹೆಂಗ್ ಮಾಡ್ತೀರಾ ನೀವು? ಸೊ ಅವ್ರಿಗೂ ಗೊತ್ತಾಗುತ್ತಲ್ಲ, ಪ್ರಿನ್ಸಿಪಲ್ ಅದೆಲ್ಲ ನೋಡಿದ್ದಾರೆ, ಮಕ್ಕಳು ಅಂದ್ಮೇಲೆ ಅವೆಲ್ಲ ಇರುತ್ತೆ, ಗಲಾಟೆಗಳಿರುತ್ತೆ, ಅದನ್ನೆಲ್ಲ ಇದ್ ಮಾಡ್ಬೇಕು.
ಆ ಏಜ್ ಎಲ್ಲ ಅವೆಲ್ಲ ಇದ್ದಿದೆ.
ಸೊ ಅದಾದ್ಮೇಲೆ ನಾನು ಇವ್ನ್ ಎಲ್ಲಿ, ನನ್ ಮಗ ಎಲ್ಲಿ, ಎಲ್ಲಿ ಎಲ್ಲೂ ಇಲ್ಲ, ನನ್ ಮಗ ಕಾಣ್ತಾನೆ ಇಲ್ಲ, ನಾನು ಎಲ್ಲಪ್ಪ ನನ್ ಮಗ. ಕೊನೆಗೆ ನೋಡಿದ್ರೆ ಅವ್ರ ತಂದೆ ಕೌನ್ಸಿಲರ್ ಫೋನ್ ಮಾಡಿದ್ರು ನನ್ಗೆ, ಅಮ್ಮ ಇಲ್ಲೇ ಇದೆ, ಹಿಂದ್ಗಡೆನೆ ಅವ್ರ ಮನೆ, ಇಲ್ಲೇ ಇದ್ದಾನೆ ಬಾ ಅಮ್ಮ ಅಂದ್ರು. ಸರಿ ಅಂತ ಅಲ್ಲಿ ಹೋದ, ಪಟ್ ಅಂತ ಒಂದ್ ಕೊಟ್ಟೆ.
ನೀನು ಕಾಲೇಜಿಗೆ ಹೋಗ್ತೀಯಾ ಅಂತ ನೆಮ್ಮದಿಯಾಗಿ ನಾನು ನನ್ನ ಕೆಲಸ ಕಾರ್ಯ ನೋಡ್ಕೊಂಡಿದ್ರೆ ನಾಳೆ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ? ಅವರು ಇಂಜಿನಿಯರ್ ಸ್ಟೂಡೆಂಟು, ನಾನು ನೋಡ್ಕೋತೀನಿ ಅಂತ ಬೇರೆ ಹೋಗಿದ್ದಾರೆ, ಬೇಕಾ ಇವೆಲ್ಲ ಅಂದ್ಬಿಟ್ಟು. ಅವತ್ತು ಕಲ್ತಿದ್ದು ಪಾಠ ಅವನು. ಅದಾದ್ಮೇಲೆ ಅದೆಲ್ಲ ಬಿಟ್ಬಿಟ್ಟ. ನಾನ್ ಯಾರಿಗೂ ಸಪೋರ್ಟ್ ಮಾಡಲ್ಲಮ್ಮ. ನೆಕ್ಸ್ಟ್ ಡೇ ಆ ಹುಡುಗಿ ಸಪೋರ್ಟ್ ಮಾಡಿದ್ದು ಹುಡುಗಿ ಹೇಳಿದ್ಲಂತೆ, ಒಳ್ಳೇದಾಯ್ತಪ್ಪ ನಿಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ರಲ್ಲ, ಸದ್ಯ ನಮ್ಮ ಪೇರೆಂಟ್ಸ್ ಅವ್ರಿಗೂ ವಿಷಯ ಹೋಗಿಲ್ಲ ಅಂತ. ಅಮ್ಮ ಅವಳು ಹಿಂಗಂದ, ಅವಳಿಗೋಸ್ಕರ ನಾನು ಇಷ್ಟೆಲ್ಲ ಅವಮಾನ ಪಟ್ಟಿದ್ದು. ಅವ್ನು ಅರ್ಥ ಮಾಡ್ಕೊಂಡ,
ರಿಯಾಲಿಟಿ ಗೊತ್ತಾಯ್ತು.
ರಿಯಾಲಿಟಿ ಗೊತ್ತಾಯ್ತು. ಸೊ ಈ ತರ. ಸೊ ನಾನೇನಂದ್ರೆ ಒಂದು ಏನಾದ್ರೂ ಒಂದು ಪ್ರಾಬ್ಲಮ್ ಆಯ್ತಂದ್ರೆ ಫಸ್ಟ್ ಪರ್ಸನ್ ನನ್ನ ಹಿಂದೆ ನನ್ನ ಹಸ್ಬೆಂಡ್ ಇರ್ತಾರೆ, first person I will be there.
Fantastic.
So ನಾನೇನಂದ್ರೆ full protection ಕೊಟ್ಟಿದ್ದೀನಿ ನಾನು. ಅವ್ನು ಅದೇ ಹೇಳ್ತಾನೆ, ನಿನ್ಗೆ ಎಲ್ಲ ಫ್ರೆಂಡ್ಸ್ ಜೊತೆ ಟೂರ್ ಹೋಗ್ಬೇಕಂದ್ರೂ ನೀನ್ ಬಿಡಲ್ಲ, ನಡಿ ನಾನೇ ಬರ್ತೀನಿ ಗೋವಾಗೆ, ನಡಿ ಕರ್ಕೊಂಡು ಹೋಗ್ತೀನಿ ಅಂತ. ಇವಾಗಾದ್ರೂ ಬಿಡು ಮಮ್ಮಿ ಅಂತ ನಾನು ಹೇಳ್ದೆ. ಇವಾಗ್ಲೂ ಅಲ್ಲೆಲ್ಲಾದ್ರೂ ಮಮ್ಮಿ ಟ್ರೆಕ್ಕಿಂಗ್ ಹೋಗ್ತಾ ಇದೆಯಲ್ಲ, ಹಾವುಗಳಿರುತ್ತೆ ಹುಷಾರು ಬೈತಾನೆ. ಅದಕ್ಕೆ ಎಷ್ಟೊಂದ್ಸಲ ನಾನು ಹೇಳೋದೇ ಇಲ್ಲ ನಿನ್ಗೆ, ಅಲ್ಲಿದ್ದಾಗಾದ್ರೂ ನೀನು ಇದ್ ಮಾಡ್ತಿದ್ದೆ, ಪೊಲೀಸ್ ನಾಯಿ ನೀನು, ನಾನು ಅಲ್ಲಿ ಹೋದ್ರೆ ನಿಂಗೆ ಹೇಳೋದೇ ಇಲ್ಲ ಬಿಡು, ನಾನು ಹೋಗ್ಬಿಟ್ಟು ಬಂದು ಫೋಟೋ ಕಳಿಸ್ತೀನಿ ಅಂತ.
ಎಸ್ ಮಾ, ಸಿನಿಮಾಗಳು ಯಾವ್ದಾವ್ದು ಮಾಡಿದ್ರಿ?
ಸಿನಿಮಾ ತುಂಬಾ ಕಡಿಮೆ ನಾನು ಮಾಡಿದ್ದೆ, ಯಾಕಂದ್ರೆ ಎಲ್ಲ ಸೀರಿಯಲ್ಲು. ಮತ್ತೆ ಏನಂದ್ರೆ ನಾನು ಸಿನಿಮಾ ಅಂದ್ರೆ ಔಟ್ಡೋರ್ ಶೂಟಿಂಗ್ಸ್ ತುಂಬಾ ಇರೋದು, ಬೇರೆ ಊರುಗಳಿಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ನನ್ನ ಅಷ್ಟೊಂದು ನಾನು ಇಷ್ಟಪಡ್ಲಿಲ್ಲ.
ಸೂರ್ಯವಂಶನಲ್ಲಿ ಮಾಡಿದ್ರಿ,
ಸೂರ್ಯವಂಶ ಮಾಡಿದೆ. ಫಸ್ಟ್ ಮಾಡಿದ್ದು ಸೂಪರ್ ಅಳಿಯ ಅಂತ, ಕಾಶಿನಾಥ್ ಅವ್ರದ್ದು ತಂಗಿ ಕ್ಯಾರೆಕ್ಟರ್ ಮಾಡಿದ್ದೆ, ಅದೇ ಫಸ್ಟ್ ಮೂವಿ.
ನಮ್ಮ ಕಾಶಿನಾಥ್ ಅವ್ರ ಜೊತೆ,
ಅದಾದ್ಮೇಲೆ ಒಂದು ನನ್ನಾಸೆ ಹೂವೆ, ಅದು ಇಲ್ಲೇ ಶೂಟಿಂಗ್ ಆಯ್ತು, ಅವೆಲ್ಲ ಇಲ್ಲೇ ಶೂಟಿಂಗ್ ಆಗಿದ್ದು, ಜಗ್ಗೇಶ್ ಸರ್ ಅವ್ರ ಜೊತೆ ಅವರ ಆ ಹೀರೋಯಿನ್ ಫ್ರೆಂಡ್ ಆಗಿ ಮಾಡಿದ್ದು.
ಜಗ್ಗೇಶ್ ಸರ್ದು
ಸೊ ಪಿಕ್ಚರ್ ಅದೇ ರಕ್ಷಕ ಅಂತ ಒಂದು ಇವ್ರ ಜೊತೆ, ಸೀತಾರಾಮ್ ಮತ್ತೆ ಇವರು ದೇವರಾಜ್ ಸರ್ ಜೊತೆ, ಅದು ರಿಲೀಸ್ ಆಗ್ಲಿಲ್ಲ ಮೂವಿ. ಒಂದ್ 2-3 ಪಿಕ್ಚರ್ ರಿಲೀಸ್ ಆಗಿಲ್ಲ.
ಮಾಡಿರೋದು. ಅಂಡ್ ಸೂರ್ಯವಂಶನಲ್ಲಿ ವಿಷ್ಣು
ಸರ್ ಏನಾದ್ರು ಮೆಮೊರೀಸ್ ಇದೆಯಾ?
ವಿಷ್ಣು ಸರ್ ನಮ್ದೇನು ಜಾಸ್ತಿ ಅಲ್ಲಿ ಇರ್ಲಿಲ್ಲ ಆಕ್ಚುಲಿ. ಏನಂದ್ರೆ ಲಕ್ಷ್ಮಿ ಅಮ್ಮನ ಜೊತೆ ನಾವೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಪೊಳ್ಳಾಚಿನಲ್ಲಿ ಶೂಟಿಂಗ್ ಮಾಡ್ತಿದ್ರು, ಅಲ್ಲಿ ಹೋಗ್ತಿದ್ದಾಗ ವಿಷ್ಣು ಸರ್ ಜೊತೆ ಅಷ್ಟೆಲ್ಲ ನಾವು ಮಾತಾಡ್ತಿದ್ದೆ. ಯಾಕಂದ್ರೆ ವೆರಿ ಡೈ ಹಾರ್ಟ್ ಫ್ಯಾನ್ ನಾನು ಚಿಕ್ಕವಳಿದ್ದಾಗ ವಿಷ್ಣು ಸರ್ ಅಂದ್ರೆ ನನಗೆ ತುಂಬಾ ಇಷ್ಟ.
ವಿಷ್ಣು ಸರ್.
ಅವ್ರ ಫೋಟೋನೆಲ್ಲ ಪೋಸ್ಟಲ್ಲಿ ತರ್ಸ್ಕೊಂಡು ಬೀರೋಲ್ ಅಂಟಿಸಿಟ್ಟಿರ್ತಿದ್ದೆ, ಅದನ್ನೆಲ್ಲ ಹೇಳಿದ್ದೀನಿ. ಆಮೇಲೆ Raghuram, ನನ್ನ ಕಾಲೇಜ್ ಡೇಸಲ್ಲಿ ತುಂಬಾ ಇಷ್ಟ Raghuram ಅಂದ್ರೆ ತುಂಬಾ ಇಷ್ಟ ನನಗೆ.
ಹಾ, ಒಂದ್ ಕ್ರಶ್ ಅವಾಗ.
ಓ ಕ್ರಶ್, ನನ್ನ ಕಬೋರ್ಡಲ್ಲಿ ಫೋಟೋ ಎಲ್ಲ ಅಂಟಿಸ್ಕೊಂಡಿರ್ತಿದ್ದೆ. ಫ್ರೆಂಡ್ಸ್ ಎಲ್ಲ ತುಂಬಾ, ನಾವೆಲ್ಲ ಪಿಕ್ಚರ್ ಎಲ್ಲ ನೋಡ್ತಾ ಇದ್ವಿ. ಅದು ನನ್ಗೆ ಏನಂದ್ರೆ ನಂದು ಅದೃಷ್ಟ ಏನಂದ್ರೆ ಒಂದು ಪಿಕ್ಚರ್ ಕಾಲೇಜ್ ಸ್ಟೋರಿ ಅಂತ, ಕನ್ನಡ ಸೋಮು ಅಂತ ಪ್ರೊಡ್ಯೂಸರ್ ನೆನಪಿದೆ ನನಗೆ.
ಓಕೆ.
ಅವರು ಆ ಪಿಕ್ಚರ್ ಅಲ್ಲಿ ನಾನು ಒಂದು ಬಿಗಿನಿಂಗ್ ಕ್ಯಾರೆಕ್ಟರ್, ಅಂದ್ರೆ ಒಂದು ಬಾರ್ ಡ್ಯಾನ್ಸರ್, ಬಟ್ ನನ್ಗೆ ಅದೆಲ್ಲ ಏನೂ ಇರಲಿಲ್ಲ.
ತೋರ್ಸೋದೇ ನಾನು ಡ್ಯಾನ್ಸ್ ಮುಗಿಸ್ಕೊಂಡು ಹೊರಗಡೆ ಬರ್ತೀನಿ, ಪೊಲೀಸ್ ಬೀಟಲ್ಲಿರೋರು ನನ್ನ ಅಟ್ಟಿಸ್ಕೊಂಡ್ ಬರ್ತಾರೆ. ಆಗ ನಾನು ಅವ್ರನ್ನ ಕೊಲೆ ಮಾಡಿಬಿಟ್ಟು ಮನೆಗೆ ಹೋಗಿ ಕೂತ್ಕೊಂಡಾಗ ಪೊಲೀಸ್ ಬಂದು ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ. ಅಲ್ಲಿ ಹೋದ್ರೆ ಇವರು officer. Is a like anti hero, Kausalya heroine. ಅದರಲ್ಲಿ ಅವ್ರ ಜೊತೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ.
ಓ, ನಿಮ್ಮ ಫ್ಯಾನ್ ಮೂಮೆಂಟ್ ನಿಮ್ಗೆ.
ರೌಂಡ್ ಟ್ರಾಲಿ ಹಾಕ್ಬಿಟ್ಟಿದ್ರು, ರೌಂಡ್ ಟ್ರಾಲಿ ಹಾಕಿದ್ದಾರೆ. ಸೆಂಟ್ರಲ್ ನಾನ್ ನಿಂತಿದ್ದೀನಿ, ರಘುವರನ್ ನಿಂತಿದ್ದಾರೆ. ಅವಾಗ ಶೋಭರಾಜ್ ಅವರು ಹೀಸ್ ಎ ಪೊಲೀಸ್ ಆಫೀಸರ್ ಅದರಲ್ಲಿ. ಅವ್ರಿಗೆ ನಾನೆಲ್ಲ ಹೇಳ್ಬಿಟ್ಟಿದ್ದೆ, ಇವ್ರು ಅಂದ್ರೆ ನನ್ನ ಪ್ರಾಣ, ಅಯ್ಯೋ ಇವ್ರು ನೋಡಿದೀನಲ್ಲ ಹೆಂಗೆ ಅದು. ಆಮೇಲೆ ಅವರು ಹೇಳ್ಬಿಟ್ಟಿದ್ದಾರೆ ಇವ್ರು ನಿಮ್ಮ ಫ್ಯಾನ್ ಅಂತೆ ಅಂತ. ಆಮೇಲೆ ಅವರು ಮಾತಾಡಿ then ಚೆನ್ನಾಯ್ತು. ಆಗೊಂದು ನನ್ಗೊಂದು ಖುಷಿ ಆಯ್ತು, ಅಟ್ಲೀಸ್ಟ್ ಜನ್ಮ ಸಾರ್ಥಕ ಆಯ್ತಲ್ಲ. ಒಳ್ಳೆ ನಟ ಬೇರೆ ಅವರು, ಅವ್ರ ಜೊತೆ ವರ್ಕ್ ಮಾಡಿದ್ನೆಲ್ಲ ನನ್ಗದು ಖುಷಿ ಆಯ್ತು.
ಹೌದು, ಅದ್ಭುತವಾದ ಕಲಾವಿದ. ಕಾಶಿ ಸರ್ ಮೆಮೊರೀಸ್ ಅಮ್ಮ, ಕಾಶಿ ಸರ್ ತಂಗಿಯಾಗ
ಕಾಶಿ ಸರ್ ತುಂಬ ಒಳ್ಳೆ ಇವರು, ವೆರಿ ಸಾಫ್ಟು.
ಸಾಫ್ಟ್ ಮನುಷ್ಯ ಅಂತ ಕಾಣೋದು.
ಜಾಸ್ತಿ ಏನೋ ನನ್ಗೆ ಅಷ್ಟೊಂದು ನೆನಪಿಲ್ಲ. ನಡೀತು ಸುಮಾರು ದಿನ, ಒಂದು 20 ದಿನ ಮೇಲೆ ನಡೀತು ಶೂಟಿಂಗು. ಆ ಶಂಕರ ಮಠದಲ್ಲಿ ಆ ಮನೆ ಇತ್ತಲ್ಲ, ಆ ಮನೆ ವಿಜಯಲಕ್ಷ್ಮಿ ಅಂತ ಆಂಟಿ ಇದ್ರಲ್ಲ ಆ ಮನೆ. He was a very nice person ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಆ ಥರ ಮೆಮೊರೀಸ್ ಏನೂ ಇಲ್ಲ ಅವ್ರ ಜೊತೆ.
ಈ ಕಡೆ ಸಿನಿಮಾಗಳು ಕೆಲವು ಮಾಡಿದ್ರಿ, ಸೀರಿಯಲ್ಗಳಲ್ಲಿ ತುಂಬಾ ಬ್ಯುಸಿ ಆಗಿದ್ರಿ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರಿ.
ಸೀರಿಯಲ್ ತುಂಬ ಬ್ಯುಸಿ ಇದೆ.
ಬಟ್ ಯಾಕೆ ಆಲ್ ಆಫ್ ಎ ಸಡನ್ ಒಂದು ಪಾಸ್ ಕೊಟ್ಬಿಟ್ರಿ ನೀವು?
ಹಾಂ ಹೌದು, ಯಾಕೆ ಅಂತ ಹೇಳಿದ್ರೆ ಸಿಲಿಲಲ್ಲಿ ಮಾಡ್ತಾ ಇದ್ದಾಗ ಅದಾದ ಮೇಲೆ ಅವ್ರು ಎವ್ರಿ ಮಂತು ಒಂದು ಮೀಟಿಂಗ್ ಇಡೋರು. ಅದು ಕೆಲವು ಸಲ ಪ್ಲಸ್ಸು ಆಗೋದು ಮೈನಸ್ಸು ಆಗೋದು, ಅಂದರೆ ಒಂಥರ ಕೆಸರು ಅರ್ಚಾಟ, ಇವರು ಅವ್ರ ಮೇಲೆ ಹೇಳೋದು, ಅವ್ರು ಇವ್ರ ಮೇಲೆ ಹೇಳೋದು, ಅದು ಚೆನ್ನಾಗಿರಲ್ಲ, ಬೇಕಾಗಿರ್ಲಿಲ್ಲ. ಬಟ್ ಅವ್ರೇನೋ ಪಾಪ ಒಂದು ಡಿಸಿಪ್ಲಿನ್ಗೆ ಅವ್ರು ಮಾಡಿದ್ರು ಆ ಥರ ಒಂದಿದು. ಅಲ್ಲಿ ಏನಾಯಿತು, ಎಲ್ಲ ನನ್ನ ಮೇಲೆ ಈ ಥರ ಅವ್ರ ಎಪಿಸೋಡ್ ಡೈರೆಕ್ಟ್ರು ಇವ್ರು ಲೇಟಾಗಿ ಬರ್ತಿದಾರೆ, ಲೇಟಾಗಿ ಬರ್ತೀವಿ. ಇಲ್ಲ, ನಾನು ಲೇಟಾಗಿ ಯಾಕೆ ಹೋದೆ ಅಂದರೆ